Hi all, welcome back to my YouTube channel. ನಾನು ವಿದ್ಯಾ. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ, ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಿದ್ರಿ, ನಿಮ್ಗೆ ಕ್ಯಾನ್ಸರ್ ಅಂತ ಗೊತ್ತಾದ್ಮೇಲೆ ನಿಮ್ಮ ರಿಲೇಷನ್ಸ್ ಎಲ್ಲ ಹೇಗ್ ರಿಯಾಕ್ಟ್ ಮಾಡಿದ್ರು, ನಿಮ್ ಜೊತೆ ಯಾರಿದ್ದಾರೆ, ಒಂದಷ್ಟು ಅನುಭವಗಳಾಗಿರುತ್ತಲ್ಲ, ಅದನ್ನ ಶೇರ್ ಮಾಡ್ಕೊಳ್ಳಿ ಅಂತ ಕೇಳ್ತಿದ್ರಿ. ಸೊ ನಾನು ಈ ವಿಡಿಯೋ ಮಾಡ್ಬೇಕಾ ಮಾಡ್ಬೇಡ್ವಾ ಅಂತ ತುಂಬಾ ಯೋಚನೆ ಮಾಡ್ತಿದ್ದೆ. ಮಾಡಿದ್ರೆ ಏನಾಗ್ಬೋದು, ಈ ರೀತಿ ಯಾರೋ ಒಬ್ರು ನಮ್ಗೆ ಏನೋ ಮಾಡಿದ್ದಾರೆ ಅಂದಾಗ ಅದನ್ನ ಹೇಳ್ಕೊಳ್ಳೋದು ತುಂಬಾ ಕಷ್ಟ ಆಗಿರುತ್ತೆ. ಸೊ ನಾನು 3 ಡೇಸ್ ಇಂದ ಯೋಚನೆ ಮಾಡ್ತಿದ್ದೆ, ಹೇಳ್ಕೊಂಡ್ರೆ ಏನಾಗ್ಬೋದು, ಹೇಳ್ಕೊಳ್ಳ ಬೇಡ್ವಾ ಅಂತ. ಬಟ್ ಆಮೇಲೆ ಅನಿಸ್ತು, ನನ್ಗಿರೋ ಇದೊಂದು ವೇದಿಕೆ, ಅಟ್ಲೀಸ್ಟ್ ನಾನು ಎಷ್ಟು ನೊಂದಿದ್ದೀನಿ ಅದ್ರಲ್ಲಿ ಒಂದು 5% ಹೊರಗಡೆ ಹೇಳ್ಕೊಂಡ್ರೆ ನನ್ಗೂ ಸ್ವಲ್ಪ ದುಃಖ ಕಮ್ಮಿ ಆಗ್ಬೋದು ಅಂತ. ಅದಕ್ಕೋಸ್ಕರ ಈ ವಿಡಿಯೋ ಮಾಡೋ ಧೈರ್ಯ ಮಾಡಿದೆ. ಸೊ ಏನಂದ್ರೆ, ಹೇಗ್ ಸ್ಟಾರ್ಟ್ ಮಾಡ್ಬೇಕು ಅನ್ನೋದು ಕೂಡ ಸ್ವಲ್ಪ ಕಷ್ಟ ಅನಿಸ್ತದೆ. ಈ ಒಂದು ಜರ್ನಿ ಸ್ಟಾರ್ಟ್ ಆದಾಗಿಂದ ಇಲ್ಲಿವರೆಗೂ ಇನ್ನೇನು ಆಲ್ಮೋಸ್ಟ್ ಇನ್ನೊಂದು 15 ಡೇಸ್ ಅಷ್ಟೇ. ಅವಾಗ ಡಿಸೈಡ್ ಆದೆ, ಓಕೆ ನಾನು ಏನಾದ್ರೂ ಇದನ್ನ ಹೇಳ್ಬೇಕು ಅಂತ ಇದ್ರೆ ವಿತ್ ಇನ್ ನನ್ನ ಲಾಸ್ಟ್ ಕೀಮೋ ಮುಗಿಯೋ ಅಷ್ಟ್ರಲ್ಲಿ ಮಾತ್ರ ನಾನು ಹೇಳ್ಬೇಕು, ಇಲ್ಲ ಅಂದ್ರೆ ಅದಾದ್ಮೇಲೆ ನಾನು ನೆಕ್ಸ್ಟ್ ಇದ್ರ ಬಗ್ಗೆ ನಾನು ಮಾತಾಡ್ಬಾರ್ದು ಎಲ್ಲೂನು, ಆ ರೀತಿ ಡಿಸೈಡ್ ಆದೆ. ಅವಾಗ ಅನ್ಸಿದ್ದು ಓಕೆ ಶೇರ್ ಮಾಡ್ಕೊಳ್ಳೋಣ ಅಂತ. ಯಾಕೆ ಹೇಳ್ಕೋಬೇಕು ಅನ್ಸುತ್ತು ಅಂದ್ರೆ, ಈ ಒಂದು ಕ್ಯಾನ್ಸರ್ ಜರ್ನಿನಲ್ಲಿ ನಾನು ಕ್ಯಾನ್ಸರ್ ಡಿಸೀಸ್ಗಿಂತ ನನ್ನ ಮೆಂಟಲ್ ಹೆಲ್ತ್ ಜೊತೆ ನಾನು ಹೋರಾಡಿದ್ದೆ ಹೆಚ್ಚು, ಈ ರೀತಿ ಒಂದಷ್ಟು ಘಟನೆಗಳು ನಡೆದಾಗ. ಸೊ ಅದಕ್ಕೆ ಶೇರ್ ಮಾಡ್ಕೋಬೇಕು ಅಂತ ಡಿಸೈಡ್ ಆದೆ. ನನ್ಗೆ ಫಸ್ಟ್ ಟೈಮ್ ಕ್ಯಾನ್ಸರ್ ಅಂತ ಗೊತ್ತಾಗಿದ್ದು March 13, 2025, ಅಂದ್ರೆ ಈ ವರ್ಷನೇ. ಆಗ ಗೊತ್ತಾದಾಗ ತುಂಬಾ ನರ್ವಸ್ ಆಗಿದ್ದೆ, ತುಂಬಾ ಟೆನ್ಷನ್ ಆಗೋಗಿದ್ದೆ. ಇಷ್ಟ ಜನ ನನ್ನ ಜೀವನ ಏನೇನೋ ತುಂಬಾ ಕನ್ಸುಗಳು ಕಟ್ಕೊಂಡಿದ್ದೆ, ಇದೆಲ್ಲ ಇಷ್ಟು ಬೇಗ ಮುಗ್ದೋಗ್ತಿದ್ಯಾ ಅಂತ ತುಂಬಾ ನೋವಾಗಿತ್ತು. ಮತ್ತೆ ಅವತ್ತಿನೂ ನಾನು ಹಾಸ್ಪಿಟಲ್ ಅಲ್ಲೇ ಇದ್ದೆ. ಅವಾಗ ನನ್ಗೆ ಒಂದು ವ್ಯಕ್ತಿ ಪದೇ ಪದೇ ಕಾಲ್ ಮಾಡ್ತಿದ್ರು. ಕಾಲ್ ಮಾಡ್ಬಿಟ್ಟು, ಅಂದ್ರೆ ಒಂದು ಲೋನ್ ಪರ್ಪಸ್ಗೋಸ್ಕರ ಕಾಲ್ ಮಾಡ್ತಿದ್ರು, ನೀನು ಲೋನ್ ಪೇ ಮಾಡ್ಬೇಕು, ರೀಪೇ ಮಾಡ್ಬೇಕಂತ. ಅವಾಗ ನಾನು ಹಾಸ್ಪಿಟಲ್ ಇದ್ದಾಗ ಪದೇ ಪದೇ ಕಾಲ್ ಬರ್ತಿದ್ದಾಗ ಕಾಲ್ ಪಿಕ್ ಮಾಡಿ ಹೇಳ್ದೆ, ನಾನು ಹಾಸ್ಪಿಟಲ್ ಇದ್ದೀನಿ, ನಾನು ಮತ್ತೆ ಯಾವಾಗಾದ್ರೂ ಮಾತಾಡ್ತೀನಿ, ಸದ್ಯಕ್ಕೆ ನಾನು ಈಗ ಮಾತಾಡೋ ಪರಿಸ್ಥಿತಿನಲ್ಲಿ ಇಲ್ಲ ಅಂತ. ಓಕೆ, ಅದಾಯ್ತು. ಮತ್ತೆ ಮನೆಗೆ ನಾನು ಹಾಸ್ಪಿಟಲ್ ಇಂದ ಬಂದ್ಮೇಲೆ ಮತ್ತೆ ಕಾಲ್ ಮಾಡಿದ್ರು, ಏನಾಯ್ತು, ಈ ತರ ನೀನು ಪೇ ಮಾಡ್ಬೇಕು ಒಂದ್ ಲೋನು, ಯಾಕೆ ಸರಿಯಾಗಿ ಮಾತಾಡ್ತಿಲ್ಲ, ಏನಾಯ್ತು, ಡಲ್ ಆಗಿದ್ಯಾ ಅನ್ನೋ ರೀತಿ ಕೇಳಿದ್ರು ಕ್ವಶನ್ಸು. ನನ್ಗವಾಗ ತುಂಬಾ ನೋವಲ್ಲಿದ್ದೆ, ನಾನು ಹೇಳ್ಕೊಳ್ಳೋದಕ್ಕೆ ಆಗ್ತಿರ್ಲಿಲ್ಲ. ಆ ಟೈಮಲ್ಲಿ ಶೇರ್ ಮಾಡ್ಕೊಂಡೆ, ಈ ತರ ನನ್ಗೆ ಕ್ಯಾನ್ಸರ್ ಅಂತ ಹೇಳಿದ್ದಾರೆ, ಅದಿನ್ನು ಯಾವ ಸ್ಟೇಜು ಏನು ಅಂತ ಗೊತ್ತಾಗಿಲ್ಲ, ನನ್ಗೆ ತುಂಬಾ ಭಯ ಆಗ್ತಿದೆ, ನಂಗೆ ನನ್ ಸುತ್ತ ಇರೋರೆಲ್ಲ ನನ್ ಜೊತೆ ಮಾತಾಡ್ಬೇಕು, ಎಲ್ರು ನನಗ್ ಬೇಕು, ಎಲ್ರ ಜೊತೆ ನಾನು ಮಾತಾಡ್ಬೇಕು, ಎಲ್ರು ನನಗೆ ಧೈರ್ಯ ಹೇಳ್ಬೇಕು, ಆತರ ಅನಿಸ್ತಿದೆ, ನಾನು ತುಂಬಾ ಕುಗ್ಗೋಗಿದ್ದೀನಿ ಅನಿಸ್ತಿದೆ ಅಂತ ಎಲ್ಲ ಹೇಳ್ಕೊಂಡೆ. ಆ ವ್ಯಕ್ತಿ ಎಲ್ಲ ಕೇಳಿಸ್ಕೊಂಡ್ರು. ಕೇಳಿಸ್ಕೊಂಡು ಏನೋ ಅಷ್ಟು ರಿಯಾಕ್ಟು ಮಾಡ್ಲಿಲ್ಲ. ಯಾಕೆ ಏನಾಯ್ತು ಏನೋ ಆ ರೀತಿ ಕೇಳಲೂ ಇಲ್ಲ. ನಾನು ಒಂದು ಡಿಸ್ಕ್ಲೈಮರ್ ಕೂಡ ಹೇಳ್ದೆ, ನಾನು ಈ ರೀತಿ ಕೇಳ್ತಿರೋದು ನನ್ಗೆ ಯಾವುದೇ ರೀತಿ ದುಡ್ಡಿನ ಸಹಾಯ ಆಗ್ಲಿ ಏನು ಬೇಕಾಗಿಲ್ಲ, ಜಸ್ಟ್ ನನಗೆ ಒಂದು ಧೈರ್ಯವಾಗಿ ಮಾತಾಡ್ಬೇಕು ನನ್ ಜೊತೆ, ನಾಲ್ಕು ಒಳ್ಳೆ ಮಾತುಗಳನ್ನ ಹೇಳ್ಬೇಕು ಈ ಟೈಮಲ್ಲಿ, ನನಗ್ ಧೈರ್ಯ ತುಂಬಬೇಕು, ಅದು ಮಾತ್ರ ನನ್ಗೆ ಬೇಕಾಗಿರೋದು. ದುಡ್ಡಿನ ವ್ಯವಸ್ಥೆ ಎಲ್ಲ ನಾನು ನೋಡ್ಕೊಂತೀನಿ, ಏನೇ ಎಷ್ಟೇ ಟ್ರೀಟ್ಮೆಂಟ್ ಆಗ್ಲಿ ನಾನ್ ನೋಡ್ಕೊಂತೀನಿ, ಅದು ನಾನು ಯಾರ ಹತ್ರ ನನ್ ದುಡ್ಡಿನ ಸಹಾಯ ನಾನು ಕೇಳೋದು ಇಲ್ಲ, ಆ ರೀತಿ ಎಲ್ಲಾ ಹೇಳ್ದೆ. ಆ ವ್ಯಕ್ತಿ ಅವತ್ತು ಏನಷ್ಟು ಮಾತಾಡ್ಲಿಲ್ಲ. ಓಕೆ ನೋಡೋಣ ಅನ್ಬಿಟ್ಟು ಕಾಲ್ ಕಟ್ ಮಾಡಿದ್ರು. ನಾನು ಅವ್ರಾಗ ಅವ್ರು ಏನಾದ್ರು ಕಾಲ್ ಮಾಡಿದ್ರೆ ಮಾತ್ರ ಮಾತಾಡ್ಬೇಕು, ನಾನು ಅತಿಯಾಗಿ ಫೋರ್ಸ್ ಮಾಡಿ ಎಲ್ಲ ನನಗ್ ಬೇಕು ಅಂತ ತುಂಬಾ ಕೇಳ್ಬಾರ್ದು ಅಂತ ಹೇಳಿ ಸುಮ್ನಾಗೋದೆ. ತಿರ್ಗಾ ನೆಕ್ಸ್ಟ್ ಡೇ ನಾನು ಮತ್ತೆ ಹಾಸ್ಪಿಟಲ್ ಇದ್ದೆ, ಅವಾಗ ಕಾಲ್ ಮಾಡಿದ್ರು. ಯಾವಾಗ ಏನಾಯ್ತು, ಯಾವ ಸ್ಟೇಜು, ಏನಾದ್ರು ಡಾಕ್ಟರ್ ಹೇಳಿದಾರಾ ಈ ರೀತಿ ಎಲ್ಲ. ಅದಾದ್ಮೇಲೆ ಓಕೆ ನಾನು ಮನೆಗ್ ಬಂದ್ ಮಾತಾಡ್ತೀನಿ ಅಂತ ಹೇಳ್ದೆ. ಮನೆಗ್ ಬಂದು ಎಲ್ಲ ಡೀಟೇಲ್ ಆಗಿ ಶೇರ್ ಮಾಡ್ಕೊಂಡೆ, ಈ ರೀತಿ ನನಗೆ ಮೈ ಕಡ್ತದಿಂದ ಸ್ಟಾರ್ಟ್ ಆಯ್ತು, ಈ ತರ ಕೆಮ್ಮು ಬಂದು ನಾನು ಡಾಕ್ಟರ್ನ ಕನ್ಸಲ್ಟ್ ಮಾಡಿದೆ, ಡಾಕ್ಟರ್ ನನ್ಗೆ ಈ ರೀತಿ ಹೇಳಿದ್ರು, ಯಾವ ಸ್ಟೇಜ್ ಇನ್ನು ಏನು ಅಂತ ಹೇಳಿಲ್ಲ, ಇನ್ನು ಟೆಸ್ಟ್ಗಳು ನಡೀತಾ ಇದೆ, ಈ ರೀತಿ ಒಂದಷ್ಟು ಟೆಸ್ಟ್ಗಳನ್ನ ಹೇಳಿದ್ದಾರೆ ಅಂತ ಎಲ್ಲ ಎಕ್ಸ್ಪ್ಲೈನ್ ಮಾಡಿದೆ. ಎಲ್ಲ ಕೇಳ್ಕೊಂಡ್ರು. ಆಮೇಲೆ ನೀನೇನೋ ಹೆಲ್ತ್ ಅಲ್ಲಿ ಏನಾದ್ರು ನೀನು ತಪ್ಪು ಮಾಡಿದ್ಯಾ ಹೆಲ್ತ್ ವಿಷಯದಲ್ಲಿ ಅಂತೆಲ್ಲ ಕೇಳಿದ್ರು. ನಾನೇನು ಅಷ್ಟೊಂದು ತಪ್ಪುಗಳೇನು ಮಾಡಿರ್ಲಿಲ್ಲ ನನ್ನ ಹೆಲ್ತ್ ವಿಷಯದಲ್ಲಿ, ಲೈಫ್ ಸ್ಟೈಲ್ ಆಗಿರ್ಬೋದು ಏನೇ ಆಗಿರ್ಬೋದು ನಾನು ತುಂಬಾ ಚೆನ್ನಾಗಿ ಕೇರ್ ಮಾಡ್ತಿದ್ದೆ, ಎಲ್ಲಾನು ಕೂಡ ಹೇಳ್ದೆ. ಓಕೆ ಅಂತ ಎಲ್ಲ ಮಾತಾಡಿದ್ರು. ಅದಾದ್ಮೇಲೆ ನಾನು ಹೇಳ್ದೆ, ನಾನು ಎಲ್ಲಾರ ಜೊತೆ ನಾನು ಮಾತಾಡ್ಬೇಕು, ಅದಕ್ಕೆ ಏನಾದ್ರು ಮಾಡ್ತೀರಾ ಅಂತ. ಹ್ಮ್ ಆಯ್ತು ಮಾಡೋಣ, ಅಷ್ಟು ಈಸಿಯಾಗಿ ಆಗಲ್ಲ, ಎಲ್ಲಾರು ನಿಮ್ ಜೊತೆ ಅಷ್ಟು ಈಸಿಯಾಗಿ ಎಲ್ಲ ಮಾತಾಡ್ಬಿಡಲ್ಲ, ನೋಡೋಣ ಆ ರೀತಿ ಏನೇನೋ ಒಂದ್ ಸ್ವಲ್ಪ ಹೇಳಿದ್ರು. ಓಕೆ ಅನ್ಬಿಟ್ಟು ನಾನು ಸುಮ್ನಾದೆ. ಆಮೇಲೆ ಮತ್ತೆ ನೆಕ್ಸ್ಟ್ ಡೇ ತುಂಬಾ ಕ್ಲೋಸ್ ಆಗಿ, ಅಂದ್ರೆ ಅವ್ರಿಗೆ ಬ್ಲಡ್ ಕ್ಯಾನ್ಸರ್ ಅಂತ ಎಲ್ಲ ಹೇಳಿದ್ದೆ, ಬಟ್ ಸ್ಟೇಜಸ್ ಏನೋ ಕನ್ಫರ್ಮ್ ಆಗಿರ್ಲಿಲ್ಲ ಅವಾಗ. ಈ ತರ ಹಾಡ್ಜ್ಕಿನ್ ಲಿಂಫೋಮಾ ಅಂತ ಮಾತ್ರ ನಾನು ಇನ್ಫಾರ್ಮ್ ಮಾಡಿದ್ದೆ. ಸೊ ನೆಕ್ಸ್ಟ್ ಡೇಗೆ ಕಾಲ್ ಮಾಡಿದ್ರು. ಬೆಳಗ್ಗೆ ನಾನು ಎದ್ದೇಳೋದಕ್ ಮುಂಚೆನೆ ಕಾಲ್ ಮಾಡಿದ್ರು. ಕಾಲ್ ಮಾಡ್ಬಿಟ್ಟು ತುಂಬಾ ಚೆನ್ನಾಗಿ ಮಾತಾಡಿದ್ರು. ಅಂದ್ರೆ ಮೊದಲು ನನ್ ಜೊತೆ ಅಷ್ಟು ಆ ರೀತಿ ಯಾವತ್ತೂ ಮಾತಾಡಿರ್ಲಿಲ್ಲ. ಈ ತರ ಆಗಿದೆ ಅಂದ ತಕ್ಷಣ ಓಕೆ ಅದೆಲ್ಲ ತಲೆ ಕೆಡ್ಸ್ಕೋಬೇಡ, ಹಾಗೆ ಹೀಗೆ ಎಲ್ಲ ಸರಿ ಹೋಗುತ್ತೆ ಅನ್ನೋ ರೀತಿ ತುಂಬಾ ಚೆನ್ನಾಗಿ ಒಂಥರ ಆತ್ಮೀಯವಾಗಿ ಮಾತಾಡಿದ್ರು. ನನ್ಗಂತೂ ತುಂಬಾ ಖುಷಿ ಆಗೋಯ್ತು. ನನ್ಗೆ ಒಂದ್ ಕ್ಷಣ ನಾನು ಅವ್ರು ಮಾತಾಡಿದ ರೀತಿ ಎಲ್ಲ ನೋಡ್ಬಿಟ್ಟು ನನ್ ಕ್ಯಾನ್ಸರ್ ಅನ್ನೋ ಒಂದ್ ಇದನ್ನೇ ಮರ್ತ್ಬಿಟ್ಟೆ ನಾನು. ಆ ರೀತಿ ತುಂಬಾ ಖುಷಿ ಆಗಿದ್ಬಿಟ್ಟಿದ್ದೆ. ಅದಾದ್ಮೇಲೆ ಹಂಗೆ ಮಾತಾಡ್ತಾ ಮಾತಾಡ್ತಾ ಒಂದಷ್ಟು ಚೆನ್ನಾಗಿ ಮಾತಾಡೋ ರೀತಿ, ಬೇರೆಯವ್ರು ನಾನು ಏನೇನ್ ಹೇಳಿದ್ದೆ ಒಂದಷ್ಟು ಜನ ಕೈಲಿ ಕಾಲ್ ಮಾಡ್ಸೋದು ಈ ರೀತಿ ಎಲ್ಲ ಮಾಡಿದ್ರು, ಮಾತಾಡಿದ್ರು. ಅವರು ಕೂಡ ಅಂದ್ರೆ ಇನ್ ಡೆಪ್ತ್ ಆಗಿ ಮಾತಾಡಿಲ್ಲ ಅಂದ್ರೂ ಸ್ವಲ್ಪ ಮೇಲ್ ಮೇಲ್ ಮಾತಾಡಿದ್ರು. ಸ್ವಲ್ಪ ಖುಷಿ ಆಯ್ತು. ಒಂದೇ ರೀತಿ ಒಂದೇ ಸಲ ಎಲ್ಲ ಸಂಬಂಧಗಳು ಸರಿ ಹೋಗಲ್ಲ ಅನ್ಬಿಟ್ಟು ಓಕೆ ಸ್ವಲ್ಪ ನಾನೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸುಮ್ನಾದೆ. ನೆಕ್ಸ್ಟ್ ಅದ್ ಮುಂದುವರೆದಂತ ಹಂಗೆ ಆ ವ್ಯಕ್ತಿ ನನ್ ಜೊತೆ ಮಾತಾಡ್ತಾ ಮಾತಾಡ್ತಾ ಒಂದಷ್ಟು ಪ್ರಶ್ನೆಗಳನ್ನ ಕೇಳೋದಕ್ ಸ್ಟಾರ್ಟ್ ಆದ್ರು.
ಮೊದಲು ಪ್ರಶ್ನೆಗಳನ್ನ ಕೇಳೋದಕ್ ಮುಂಚೆನು ಬೇರೆ ಕ್ಯಾನ್ಸರ್ ಪೇಷಂಟ್ಸ್ ಅಂದ್ರೆ ಅವ್ರು ನನಗೂ ಮತ್ತೆ ಅವ್ರಿಗೂ ಗೊತ್ತಿರೋಂಥವ್ರದ್ದು ಎಲ್ಲ ಡಿಸ್ಕಸ್ ಮಾಡ್ತಿದ್ವಿ. ಇವ್ರು ಕ್ಯಾನ್ಸರ್ ಆಗಿತ್ತಲ್ವಾ, ಅವ್ರು ಹುಷಾರಾಗಿದಾರಾ, ಚೆನ್ನಾಗಿದಾರಾ ಅಂತ ನನ್ನನ್ನ ಸ್ವಲ್ಪ ಕುಗ್ಗಿಸೋ ರೀತಿನೇ ಮಾತಾಡೋದಕ್ ಸ್ಟಾರ್ಟ್ ಆದ್ರು. ಅಂದ್ರೆ ನಿನ್ ಕತೆ ಇಷ್ಟೇ ಮುಗ್ದೋಯ್ತು, ಬ್ಲಡ್ ಕ್ಯಾನ್ಸರ್ ಅಂದ್ರೆ ಸ್ವಲ್ಪ ಡೌಟು, ಬದುಕೋದು, ಬೇರೆಯವ್ರಿಗೆ ಕ್ಯಾನ್ಸರ್ ಆಗಿರೋದು ಸ್ವಲ್ಪ ಎಕ್ಸಾಂಪಲ್ಸ್ ಎಲ್ಲ ಮಾತಾಡ್ತಿದ್ವಿ, ಅವ್ರು ಹೇಗಿದ್ದಾರೆ ಅಂತೆಲ್ಲ ಕೇಳ್ತಿದ್ದೆ. ಅವಾಗ ನಾನು ಅವ್ರ ಬಗ್ಗೆ ಸ್ವಲ್ಪ ಪಾಸಿಟಿವ್ ಆಗೇ ಮಾತಾಡಿದ್ರು. ಇಲ್ಲ, ಅವ್ರಿಗೆ ಮತ್ತೆ ಕ್ಯಾನ್ಸರ್ ಬಂದಿದೆ, ಸ್ವಲ್ಪ ಡೌಟ್, ಈಗೆಲ್ಲ ಹುಷಾರಿಲ್ದೆ ಬೆಡ್ ರೆಸ್ಟ್ ಅಲ್ಲಿ ಇದ್ದಾರೆ ಅವರು, ಈ ತರ ಒಂದ್ ಸ್ವಲ್ಪ ನನ್ನ ಕುಗ್ಗಿಸೋ ರೀತಿನೇ ಮಾತಾಡೋದು. ಯಾವಾಗ್ಲೂನು ನಿನ್ನು ಬದುಕೋದು ಡೌಟ್ ಇದೆ, ತುಂಬಾ ಕಷ್ಟ ಇದೆ, ನಿನ್ ಕತೆ ಮುಗೀತು, ಇದೇ ರೀತಿ ಮಾತಾಡೋರು ಪ್ರತಿ ಸಲ. ಹಂಗೆ ಮಾತಾಡ್ತಾ ಮಾತಾಡ್ತಾ ಒಂದಷ್ಟು ನನ್ನ ಹತ್ರ ಆ ಇನ್ಫಾರ್ಮೇಶನ್ ನ ಕಲೆಕ್ಟ್ ಮಾಡ್ಕೊಂತಾ ಇದ್ರು. ಒಂದ್ಸಲ ಹಂಗೆ ಕೇಳಿದ್ರು, ನಿಂದು ಲೈಫ್ ಇನ್ಶೂರೆನ್ಸ್ ಇದ್ಯಾ ಅಂತ ಕೇಳಿದ್ರು. ನಾನು ಆ ಕ್ವಶನ್ ಕೇಳಿದಾಗ ಮೇ ಬಿ ಅವ್ರಿಗೆ ಅಷ್ಟೊಂದು ಅರ್ಥ ಆಗಿಲ್ಲ ಇನ್ಶೂರೆನ್ಸ್ ಬಗ್ಗೆ, ಹೆಲ್ತ್ ಇನ್ಶೂರೆನ್ಸ್ಗೂ ಲೈಫ್ ಇನ್ಶೂರೆನ್ಸ್ಗೂ ಅಷ್ಟೊಂದು ಡಿಫ್ರೆನ್ಸ್ ಗೊತ್ತಿಲ್ಲ, ಸುಮ್ನೆ ಹಿಂಗೆ ಕೇಳ್ತಿದ್ದಾರೆ ಅನ್ಕೊಂಡು, ಹೌದು ನನ್ಗೆ ಈ ರೀತಿ ಕಾರ್ಪೊರೇಟ್ ಅಲ್ಲಿ ಲೈಫ್ ಇನ್ಶೂರೆನ್ಸ್ ಮತ್ತೆ ಹೆಲ್ತ್ ಇನ್ಶೂರೆನ್ಸ್ ಎರಡೂನು ಮಾಡ್ಸಿದ್ದಾರೆ. ಮತ್ತೆ ಇನ್ ಡೆಪ್ತ್ ಆಗಿ ಇನ್ನು ಕ್ವಶನ್ಸ್ ಕೇಳೋದಕ್ಕೆ ಸ್ಟಾರ್ಟ್ ಆದ್ರು, ಎಷ್ಟಿದೆ ಲೈಫ್ ಇನ್ಶೂರೆನ್ಸ್ ಅಂತ. ನಾನು ಹೇಳ್ದೆ, ನಾನು 3x of CTC ಇದೆ, ಅಂದ್ರೆ ನನ್ಗೆ ಏನ್ ಸಂಬಳ ಬರುತ್ತೋ ವರ್ಷಕ್ಕೆ ಅದ್ರ 3ರಷ್ಟು ನಂದು ಲೈಫ್ ಇನ್ಶೂರೆನ್ಸ್ ಇದೆ. ಅದು ಯಾರ್ ನಾಮಿನಿ ಏನು, ಆತರ ಎಲ್ಲ ಕ್ವಶನ್ಸ್ ಎಲ್ಲ ಕೇಳ್ತಾ ಹೋದ್ರು. ಅದಾದ್ಮೇಲೆ ಅದನ್ನ ಸಪೋಸ್ ಏನಾದ್ರು ಆದ್ರೆ ಅದನ್ನೆಲ್ಲ ಹೆಂಗೆ ರಿಕವರ್ ಮಾಡ್ಕೊಳ್ಳೋದು, ಹೆಂಗೆ ಅಪ್ಲೈ ಮಾಡೋದು, ಈ ರೀತಿ ಒಂದಷ್ಟು ಪ್ರಶ್ನೆಗಳು, ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು, ಈ ತರ ಪ್ರಶ್ನೆಗಳನ್ನ ನನ್ನನ್ನ ತುಂಬಾ ಕೇಳೋದಕ್ ಸ್ಟಾರ್ಟ್ ಆದ್ರು. ನಾನು ಆ ಒಂದ್ ಇದ್ರಲ್ಲಿ ಯಾವ್ದು ಸರಿ ಯಾವ್ದು ತಪ್ಪು ಅದನ್ನ ನಿರ್ಧಾರ ಮಾಡೋ ಸ್ಥಿತಿನಲ್ಲೂ ಇರ್ಲಿಲ್ಲ. ಅವಾಗ ಎಲ್ಲ ಹೇಳ್ಕೊಂಡೆ, ಈ ರೀತಿ ಎಲ್ಲ ಪ್ರೋಸೆಸ್ ಮಾಡ್ಬೇಕು, ನಾನು ಈ ರೀತಿ ನಾಮಿನಿ ಕೊಟ್ಟಿದ್ದೀನಿ, ಇಷ್ಟು ಅಮೌಂಟ್ ಬರುತ್ತೆ ಎಲ್ಲಾನು ಕೂಡ ನಾನು ಬ್ಲೈಂಡ್ ಆಗಿ ಹೇಳ್ತಾ ಹೋದೆ. ಅವಾಗ ನಾನು ಅವ್ರು ನನ್ನನ್ನ ಯಾವ ರೀತಿ ಮಾತಾಡ್ಸ್ತಿದ್ದಾರೆ ಅದು ಅಷ್ಟೊಂದು ಅರ್ಥ ಮಾಡ್ಕೊಳ್ಳೋ ಸ್ಥಿತಿನಲ್ಲಿ ಇರ್ಲಿಲ್ಲ. ಬಟ್ ನನ್ ಪಕ್ಕದಲ್ಲಿರೋರ್ಗೆ ಅರ್ಥ ಆಯ್ತಿತ್ತು ಅವರು ಯಾವ ರೀತಿ ಮಾತಾಡ್ತಿದ್ದಾರೆ ಅಂತ. ನಂಗೆ ಸ್ವಲ್ಪ ಹಿಂಟ್ ಆಗಿ ಹೇಳಿದ್ರು ಕೂಡ, ಅವರು ಮಾತಾಡ್ತಾ ಇರೋ ರೀತಿ ಸರಿ ಇಲ್ಲ, ಸ್ವಲ್ಪ ಯೋಚನೆ ಮಾಡಿ ಹುಷಾರಾಗಿ ಮಾತಾಡು ನೀನು ಅಂತ. ಅವಾಗ ನಾನು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದೆ, ಯಾಕಂದ್ರೆ ನಮ್ ಹೆಲ್ತ್ಗಿಂತ ನನಗ್ ಬೇರೆ ಇನ್ಯಾವ್ದು ಮುಂದೆ ಕಾಣಿಸ್ತಿರ್ಲಿಲ್ಲ. ನಾನ್ ಬದುಕ್ತೀನೋ ಸಾಯ್ತೀನೋ ಅದು ಕೂಡ ನನ್ಗಿನ್ನೂ ಗ್ಯಾರಂಟಿ ಇರ್ಲಿಲ್ಲ. ಸೊ ಅವಾಗ ಎಲ್ಲ ಹೇಳ್ಕೊಂಡೆ. ಅದಾದ್ಮೇಲೆ ನಂದು ಬಯೋಪ್ಸಿ ಆಯ್ತು. ಬಯೋಪ್ಸಿಗೆ ಹೋಗೋಕ್ ಮುಂಚೆನೂ ಕೂಡ ಹೇಳ್ದೆ ಈ ರೀತಿ ನಂದು ಬಯೋಪ್ಸಿ ಆಗ್ತಿದೆ ಅಂತ. ಬಯೋಪ್ಸಿ ಆದ್ಮೇಲೆ ನೆಕ್ಸ್ಟ್ ಡೇಗಿಂದ ನಾನು ಸ್ವಲ್ಪ ವಾಯ್ಸು ಕೂಡ ಡಲ್ ಆಯ್ತು, ನಾನು ಸರಿಯಾಗಿ ಮಾತಾಡೋದಕ್ಕೆ ಆಗ್ತಿರ್ಲಿಲ್ಲ. ನೆಕ್ಸ್ಟ್ ಡೇ ನಾನು ಹಾಸ್ಪಿಟಲ್ಗೂ ಕೂಡ ಅಡ್ಮಿಟ್ ಆದೆ. ನಾನು ಈಗ ಮುಂದೆ ಆಲ್ರೆಡಿ ಮೊದಲೇ ವಿಡಿಯೋದಲ್ಲಿ ಒಂದ್ ವಿಡಿಯೋದಲ್ಲೆಲ್ಲ ಶೇರ್ ಮಾಡಿದ್ದೀನಿ. ತುಂಬಾ ಬಯೋಪ್ಸಿ ಆದಾಗ ನನ್ಗೆ ತುಂಬಾ ಸಿವಿಯರ್ ಪೇನ್ ಬಂದು ಮಾತಾಡೋದಕ್ಕೂ ಆಗ್ತಿರ್ಲಿಲ್ಲ, ವಾಮಿಟಿಂಗು ಈ ರೀತಿ ಎಲ್ಲ ಆಗಿ ನಾನು ಎಮರ್ಜೆನ್ಸಿನಲ್ಲಿ ಹಾಸ್ಪಿಟಲ್ಗೆ ನಾನು ಜಾಯ್ನ್ ಆಗಿದ್ದೆ.
ಆ ಟೈಮಲ್ಲಿ ನನ್ನನ್ನ ನೋಡೋದಕ್ಕೆ ಅಂತ ಬಂದ್ರು. ಬೇರೆಯವ್ರು ಫಸ್ಟ್ ಬಂದಿದ್ರು, ಅವ್ರಿಗೆಲ್ಲ ಕಾಲ್ ಮಾಡಿ ಇನ್ಫಾರ್ಮೇಶನ್ ತಿಳ್ಕೊಂತಿದ್ರು, ಯಾವ ಹಾಸ್ಪಿಟಲ್, ಯಾವ ವಾರ್ಡಲ್ಲಿ ಇದಾರೆ, ಈ ತರ ಕೇಳೋದು. ಅವರು ಬಂದು ನನ್ನ ಪಕ್ಕದಲ್ಲೇ ಕೂತಿದ್ರು, ಅಂದ್ರೆ ಸ್ವಲ್ಪ ನನ್ನಿಂದ ದೂರದಲ್ಲೇ ಕುತ್ಕೊಂಡು ಅವ್ರ ಜೊತೆ ಮಾತಾಡ್ತಿದ್ರು. ಅವ್ರ ವಾಯ್ಸ್ ಎಲ್ಲ ನಾನು ಕಂಡಿಡ್ತಿದ್ದೆ, ಈ ವ್ಯಕ್ತಿ ಕಾಲ್ ಮಾಡಿದ್ದಾರೆ ಇವ್ರಿಗೆ ಅಂತ. ಅವಾಗ ಅವ್ರು ಕೇಳ್ತಿದ್ರು, ಪೊಸಿಷನ್ ಹೆಂಗಿದೆ ಅಂತ ಕೇಳ್ತಿದ್ರು. ಅಂದ್ರೆ ಸೀರಿಯಸ್ನೆಸ್ ಹೇಗಿದೆ, ಸೀರಿಯಸ್ ಆಗಿದ್ಯಾ ಇಲ್ಲ, ಇನ್ನು ಎಷ್ಟ್ ದಿವ್ಸ ಇರ್ಬೋದು, ಈ ರೀತಿ ಎಲ್ಲಾ ಪ್ರಶ್ನೆಗಳನ್ನ ಅವ್ರನ್ನ ಕೇಳ್ತಿದ್ರು. ಅವರು ಸ್ವಲ್ಪ ಪಾಪ ಆನ್ಸರ್ ಮಾಡೋದಕ್ಕೂ ಆಗ್ತಿರ್ಲಿಲ್ಲ. ಹೌದು ಆಮೇಲೆ ಮಾಡ್ತೀನಿ ಕಾಲು, ಆ ರೀತಿ ಎಲ್ಲ ಹೇಳಿ ಸಮಾಧಾನ ಕಾಲ್ನ ಇಟ್ಬಿಟ್ರು. ಸೊ ನನ್ಗೆ ಅವಾಗ ಆ ವ್ಯಕ್ತಿ ವಾಯ್ಸು ಮತ್ತೆ ಅವ್ರು ಮಾತಾಡಿದ ರೀತಿ ಎಲ್ಲ ಸರಿಯಾಗಿ ತುಂಬಾ ಚೆನ್ನಾಗಿ ಕೇಳಿಸ್ಕೊಂಡೆ. ಅವಾಗ ಸ್ವಲ್ಪ ನನ್ ಮನ್ಸಲ್ಲಿ ಸ್ಟಾರ್ಟ್ ಆಯ್ತು, ಈ ವ್ಯಕ್ತಿ ಯಾಕೋ ನನ್ ಜೊತೆ ಏನೋ ನಾಟಕ ಆಡ್ತಿದ್ದಾರೆ ಅನ್ನೋ ರೀತಿ. ಅದಾದ್ಮೇಲೆ ಓಕೆ, ನೆಕ್ಸ್ಟ್ ಡೇಗೆ ವ್ಯಕ್ತಿ ಎಲ್ಲ ಬಂದು ನನ್ನನ್ನ ಮೀಟ್ ಮಾಡಿದ್ರು. ಇದ್ದದ್ದು ನಾನು ಹಾಸ್ಪಿಟಲ್ ಇದ್ದಾಗ ಅಷ್ಟು ಟೈಮ್ ಬಿಡ್ತಿರ್ಲಿಲ್ಲ, ಮತ್ತೆ ಆ ವ್ಯಕ್ತಿಗಳಿಗೂ ಅಷ್ಟು ಟೈಮ್ ನನ್ ಜೊತೆ ಕುತ್ಕೊಂಡು ಕಷ್ಟ ಸುಖ ಮಾತಾಡೋ ಯಾವ ಮನಸ್ಥಿತಿನೂ ಇರ್ಲಿಲ್ಲ. ಜಸ್ಟ್ ಬಂದದ್ದು ಹೇಗಿದ್ದಾಳೆ, ಪೊಸಿಷನ್ ಹೇಗಿದೆ, ಅವಳದು ಕ್ರಿಟಿಕಲ್ನೆಸ್ ಹೇಗಿದೆ ಅನ್ನೋದನ್ನ ನೋಡೋದಕ್ಕಷ್ಟೇ. ಸೊ ಬಂದಿದ್ರು, ಬಂದು ಕೂತಿದ್ರು. ಕೂತ್ಕೊಂಡಿರೋಂಥ ಟೈಮಲ್ಲಿ ನನ್ನ ಫುಲ್ಲು ಬಾಡಿ ಸ್ಕ್ಯಾನ್ ಮಾಡಿದ್ರು, ಹೇಗಿದೆ ಕಲರು. ನಾನು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ರಿಂದ ಆ ಟೈಮಲ್ಲಿ ನನ್ನ ಸ್ಕಿನ್ ಕಲರ್ ಇರ್ಬೋದು, ನಾ ಹೇಳ್ದೆ ಆಲ್ರೆಡಿ ಸ್ಕಿನ್ ಅಲ್ಲಿ ತುಂಬಾ ಹಿಚ್ನೆಸ್ ಆಗಿತ್ತು, ಒನ್ ಲೇಯರ್ ಆಫ್ ಸ್ಕಿನ್ ತುಂಬಾ ಹಾರ್ಡ್ ಆಗಿ ಹೋಗಿತ್ತು ನನಗೆ, ಮತ್ತೆ ಮುಖದಲ್ಲೆಲ್ಲ ಪಿಂಪಲ್ಸ್ ಆಗಿತ್ತು ನನಗೆ. ಮತ್ತೆ ಆ ಟೈಮಲ್ಲಿ ಒಂದು 2 ಡೇಸ್ ನಾನು ಸರಿಯಾಗಿ ಊಟ ಕೂಡ ಮಾಡಿರ್ಲಿಲ್ಲ, ತುಂಬಾ ವೀಕ್ ಆಗೋಗಿದ್ದೆ ನಾನು. ನಂದು HB haemoglobin level ಬಂದು 6.57 ಆ ರೇಂಜ್ ಅಲ್ಲಿ ಇತ್ತು ಆ ಟೈಮಲ್ಲಿ. ಸೊ ಅದನ್ನೆಲ್ಲ ಅಬ್ಸರ್ವ್ ಮಾಡಿದ್ರು, ನನ್ ವೀಕ್ನೆಸ್, ನನ್ ಸ್ವಲ್ಪ ಟಯರ್ಡ್ ಆಗಿರೋದು, ಮೊದ್ಲು ಆ ರೀತಿ ನಾನು ಇರ್ಲಿಲ್ವಲ್ಲ, ಅದನ್ನೆಲ್ಲ ಅಬ್ಸರ್ವ್ ಮಾಡಿದ್ರು. ಮತ್ತೆ ನನ್ನನ್ನ ಟ್ಯೂಮರ್ ಎಲ್ಲಿದೆ ತೋರ್ಸು, ಈ ರೀತಿ ಎಲ್ಲ ಕ್ವಶನ್ ಕೇಳ್ತಿದ್ರು. ಆಕ್ಚುಲಿ ಅವ್ರೇನ್ ಅನ್ಕೊಂಡಿದ್ರು ಅಂದ್ರೆ, ಟ್ಯೂಮರ್ ಎಲ್ಲೋ ಬಾಡಿ ಮೇಲೆ ಒಂಥರ ಗೆಡ್ಡೆ ತರ ಇದೆ, ಅದನ್ನ ನಾವೆಲ್ಲ ನೋಡ್ಬೋದು, ಅದು ಎಷ್ಟು ಸೈಜ್ ಅಲ್ಲಿ ಇದೆ ಅದನ್ನ ನಾವು ನೋಡ್ಬೋದು ಅನ್ನೋ ರೀತಿ. ಟ್ಯೂಮರ್ ತೋರ್ಸು, ಎಲ್ಲಿದೆ ಎಲ್ಲಿದೆ, ಈ ರೀತಿ ಎಲ್ಲ ಕ್ವಶನ್ ಕೇಳ್ತಿದ್ರು. ಆಮೇಲೆ ನಾನು ಹೇಳ್ದೆ, ಟ್ಯೂಮರ್ ಅದು ಕಾಣಿಸೋದಿಲ್ಲ, ಅದು ಬಾಡಿ ಒಳಗಡೆ ಇರೋದು, ಹೇಗ್ ಕಾಣಿಸುತ್ತೆ ಅಂತ. ಆಮೇಲೆ ಓಕೆ, ಅದನ್ನೆಲ್ಲ ನೋಡಿ ಒಂದ್ 5 ಮಿನಿಟ್ಸ್ ಎಲ್ಲ ನಾನು ಚೆನ್ನಾಗಿ ಸ್ಕ್ಯಾನ್ ಮಾಡಿ ಹೋದ್ರು. ಹೋದಂತ ವ್ಯಕ್ತಿಗಳು ಏನ್ ಮಾಡಿದ್ರು ಅಂದ್ರೆ, ಅದು ಹಳ್ಳಿ, ನನ್ನ ಸುತ್ತಮುತ್ತಲ ಇರುವಂತ ವ್ಯಕ್ತಿಗಳೇ ಅವರು. ಸೊ ಹಳ್ಳಿಗೆ ಹೋಗಿದ್ರು. ಅಷ್ಟ್ರಲ್ಲಿ ಸ್ವಲ್ಪ ಊರಲ್ಲೆಲ್ಲ ಸ್ಪ್ರೆಡ್ ಆಗಿತ್ತು ಹಳ್ಳಿ ಅಂದ್ಮೇಲೆ, ಈ ರೀತಿ ಈಕೆಗೆ ಕ್ಯಾನ್ಸರ್ ಆಗಿದೆ ಅಂತ. ಸೊ ಅವರೆಲ್ಲ ಕ್ವಶನ್ಗಳನ್ನ ಕೇಳಕ್ ಸ್ಟಾರ್ಟ್ ಮಾಡಿದ್ರು, ನೀವು ಹೋಗಿದ್ರಂತೆ, ನೋಡಿದ್ರಂತೆ, ಹೇಗಿದ್ದಾಳೆ ಅನ್ನೋ ರೀತಿ. ಅವಾಗ ಇವ್ರೇನ್ ಮಾಡಿದ್ರು, ಎಲ್ರಿಗೂ ಇನ್ನೊಂದು 15 ಡೇಸ್ ಅಷ್ಟೇ ಬದುಕೋದು ನಾವು ನೋಡಿರೋ ಪ್ರಕಾರ, ಬಾಡಿ ಎಲ್ಲ ತುಂಬಾ ಬ್ಲಾಕ್ ಆಗೋಗಿದೆ, ಆಮೇಲೆ ಮುಖದಲ್ಲೆಲ್ಲ ತುಂಬಾ ಪಿಂಪಲ್ಸ್ ಆಗೋಗಿದೆ, ತುಂಬಾ ವೀಕ್ ಆಗೋಗಿದ್ದಾಳೆ, ಹೆಚ್ಚು ಅಂದ್ರೆ ಇನ್ನೊಂದ್ 15 ದಿನ ಬದುಕ್ಬೋದು, ಆ ರೀತಿ ಎಲ್ರಿಗೂ ಸ್ಪ್ರೆಡ್ ಮಾಡಿದ್ರು. ತುಂಬಾ ಊರ್ ತುಂಬಾ ಹರಡೋಯ್ತು, ಇನ್ನೊಂದ್ 15 ದಿನ ಅಷ್ಟೇ ಅಂತ ಆಕೆ ಬದುಕೋದು, ಇನ್ ಹೆಚ್ಚು ದಿನ ಬದುಕಲ್ಲ, ಇಷ್ಟೇ ಆಕೆ ಲೈಫ್ ಅಂತ. ಆ ಮಧ್ಯದಲ್ಲಿ ನನ್ಗೂ ಕಾಲ್ ಮಾಡೋದು, ನಾನು ಹೇಳ್ದೆ ಈ ರೀತಿ ಯಾಕೆ ಊರಲ್ಲೆಲ್ಲ, ನಾನು ಕ್ವಶನ್ ಡೈರೆಕ್ಟ್ ಆಗಿ ಕೇಳ್ದೆ, ಯಾಕೆ ಸ್ಪ್ರೆಡ್ ಮಾಡ್ತಿದ್ದೀರಾ ಅಂತ ಹೇಳಿ. ನಾವು ಸ್ಪ್ರೆಡ್ ಮಾಡ್ತಿಲ್ಲ, ಬೇರೆ ಯಾರೋ ಬಂದಿರೋರು ಹೇಳಿದಾರೆ, ಈ ರೀತಿ ನನ್ಗೆ ಸುಳ್ಳು ಹೇಳೋದನ್ನ ಜಾಸ್ತಿ ಮಾಡಿದ್ರು. ಅದಾದ್ಮೇಲೆ ಇನ್ನೂ ಒಂದು ಸ್ಟೆಪ್ ಮುಂದುವರೆದಂತೆ ನನಗೆ ಈ ಸ್ಟೆಪ್ ಮಾತ್ರ ತುಂಬಾ ನೋವು ಕೊಡ್ತು ಹೇಳ್ಬೇಕಂದ್ರೆ. ನನ್ನನ್ನ ಎಲ್ಲೂ ಬರಿ ಮಾಡ್ಬೇಕು, ಎಲ್ ಸುಡ್ಬೇಕು, ಯಾವ ರೀತಿ ನನ್ನನ್ನ ಸಂಸ್ಕಾರ ಮಾಡ್ಬೇಕು, ಯಾರು ತಲೆ ಬೋಳ್ಸ್ಕೊಬೇಕು, ಈ ರೀತಿ ಎಲ್ಲಾ ಪ್ರಶ್ನೆಗಳಿಗೂ ಅವರೇ ಪ್ರಶ್ನೆ ಮಾಡ್ಕೊಂಡು ಉತ್ತರಗಳು ನೋಡ್ಕೊಂಡು ತುಂಬಾ ಜನ ಹೋಗೋರ್ಗೆಲ್ಲ ಹೇಳೋದು, ಎಲ್ಲಿ ಮಣ್ ಮಾಡೋದು, ಇನ್ನೊಂದ್ 15 ಡೇಸ್ ಅಷ್ಟೇ ಇರೋದು, ಆ ರೀತಿ ಒಂದಷ್ಟು ಡಿಸ್ಕಷನ್ಸ್ ಎಲ್ಲ ಸ್ಟಾರ್ಟ್ ಆಗೋಗಿದೆ ಅವ್ರಗಳ ಮಧ್ಯೆ. ಏನಂದ್ರೆ ಏನಾದ್ರೂ ದುಡ್ಡು ಬರುವಂತ ಚಾನ್ಸಸ್ ನೋಡ್ಬೇಕು. ಅವಾಗೂ ಅಷ್ಟೇ ಇನ್ಶೂರೆನ್ಸ್ ಕೇಳಿದಾಗ, ನೀವೇನಾದ್ರೂ ಮಾಡ್ಸಿಲ್ಲ ಇನ್ಶೂರೆನ್ಸ್ ಅಂದ್ರೆ ಹೇಳ್ಬಿಡಿ, ನಾನ್ ಮಾಡ್ಸ್ಕೊಂತೀನಿ ಈಗ, ಮಾಡಿಸ್ಬಿಟ್ಟು ಸಪೋಸ್ ನೀನೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ, ನನ್ನನ್ನೇ ಡೈರೆಕ್ಟ್ ಆಗಿ ಕೇಳ್ತಿದ್ದಾರೆ, ನೀನೇನಾದ್ರೂ ಸಪೋಸ್ ಹೆಚ್ಚು ಕಮ್ಮಿ ಆಗಿ ಸತ್ತೋದ್ರೆ ಅದ್ರಲ್ಲಿ ಬರುವಂತ ಒಂದು ಅಮೌಂಟ್ ಇಂದ ನಾವು ಸ್ವಲ್ಪ ಸೆಟಲ್ ಆಗ್ಬೋದು ಅನ್ನೋ ರೀತಿ. ಅವಾಗ ಅರ್ಥ ಆಯ್ತು, ನಿಜವಾಗ್ಲೂ ಇವರೆಲ್ಲ ಮನುಷ್ಯತ್ವ ಇದ್ಯಾ ಇವ್ರಿಗೆಲ್ಲ ಅಂತ ನನ್ಗೆ ತುಂಬಾ ಮನ್ಸಿಗೆ ಎಷ್ಟು ಬೇಜಾರಾಯ್ತಂದ್ರೆ, ಈ ಕ್ಯಾನ್ಸರ್ ಅಂತ ಗೊತ್ತಾಗಿ ಅಳ್ಳೋದಕ್ಕೂ ಅತ್ತಿದ್ದಕ್ಕೂ ಈ ವ್ಯಕ್ತಿಗಳಿದ್ ಮಾಡಿ ಇದೆಲ್ಲ ನಾನು ಅತ್ತಿದ್ದಕ್ಕೂ ತುಂಬಾ ಡಿಫ್ರೆನ್ಸ್ ಇತ್ತು ನನ್ಗೆ. ತುಂಬಾ ಮಾನಸಿಕ ಕುಗ್ಗೋದೆ, ಏನ್ ಇವರೆಲ್ಲ ಮನುಷ್ಯರ, ಯಾಕೆ ಈ ರೀತಿ ಬಿಹೇವ್ ಮಾಡ್ತಿದ್ದಾರೆ ಅಂತ ಎಲ್ಲ. ಅದಾದ್ಮೇಲೆ ಇದೆಲ್ಲ ತುಂಬಾ ಚೆನ್ನಾಗ್ ಗೊತ್ತಾಯ್ತು. ಆಮೇಲೆ ನಾನೇ ಕುತ್ಕೊಂಡು ಯೋಚನೆ ಮಾಡ್ದೆ, ಈ ವ್ಯಕ್ತಿಗಳೇನಾದ್ರೂ ನನ್ ಜೊತೆ ಇದ್ರೆ ಮೇ ಬಿ ನಾನು ನೆಕ್ಸ್ಟ್ ಡೇ ಸಾಯೋಳು, ಇವತ್ತೇ ಸತ್ತೋಗ್ಬಿಡ್ತೀನಿ ಅನ್ನೋ ರೀತಿ. ಆಮೇಲೆ ಎಲ್ಲ ತುಂಬಾ ಯೋಚನೆ ಮಾಡಿ, ಓಕೆ ಈ ಸಂಬಂಧಗಳೇ ಬೇಡ ಅಂತ ಹೇಳಿ ಅವ್ರನ್ನೆಲ್ಲ ಫುಲ್ಲು ಕಂಪ್ಲೀಟ್ ಆಗಿ ಬ್ಲಾಕ್ ಮಾಡಿದೆ. ಆಮೇಲೆ ಮತ್ತೆ ಕಾಲ್ ಟ್ರೈ ಮಾಡ್ತಾ ಇರೋರು, ಅಂದ್ರೆ ನನ್ನ ರಿಪೋರ್ಟ್ಸ್ ಗಳನ್ನೆಲ್ಲ ಅವ್ರು ತುಂಬಾ ತೋರ್ಸೋದಕ್ಕೋಸ್ಕರ ರಿಪೋರ್ಟ್ಗಳು ಕಳ್ಸು, ಆ ಡಾಕ್ಟರ್ ಗೊತ್ತು ನಮ್ಗೆ, ಈ ಡಾಕ್ಟರ್ ಗೊತ್ತು, ಈ ರೀತಿ ಒಂದಷ್ಟು ನನ್ನನ್ನ ತುಂಬಾ ಪೀಡಿಸ್ತಾನೆ ಇದ್ರು. ಅದಾದ್ಮೇಲೆ ಓಕೆ ಅನ್ಬಿಟ್ಟು ನಾನು ಫುಲ್ ಕಂಪ್ಲೀಟ್ ಅವ್ರದ್ದು ನಮ್ ಕಾಂಟ್ಯಾಕ್ಟ್ಸ್ ಏನಿತ್ತು ಎಲ್ಲಾನು ಕೂಡ ಬ್ಲಾಕ್ ಮಾಡಾಕ್ಬಿಟ್ಟೆ. ಬೇಡಪ್ಪ, ನನ್ಗೆ ಸಂಬಂಧಗಳ ಸವಾಸನೆ ಬೇಡ, ನನ್ಗೆ ಯಾರೂ ಇಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ಈ ರೀತಿ ಸಂಬಂಧಗಳು ನನಗ್ ಬೇಡ, ಈ ರೀತಿ ಸುಳ್ಳು, ಕಪಟತನ, ಮೋಸ, ಎಕ್ಸ್ಪೆಕ್ಟೇಷನ್ಸ್ ಇರುತ್ತಲ್ಲ, ಆ ರೀತಿ ಸಂಬಂಧಗಳು ನನ್ಗೆ ಬೇಡ ಅಂತ ಹೇಳಿ ಡಿಸೈಡ್ ಆಗೋದೆ. ಆಮೇಲೆ ನಾನೇನೆ ಫುಲ್ ಅವ್ರ ಕಾಂಟ್ಯಾಕ್ಟ್ಸ್ ಎಲ್ಲಾನು ಕೂಡ ಬ್ಲಾಕ್ ಮಾಡ್ಬಿಟ್ಟು, ನನ್ ಮೊದ್ಲು ಒಂದ್ ಆಸೆ ಇತ್ತು, ಈ ಸಂಬಂಧಗಳೆಲ್ಲ ಒಂದಿನ ಸರಿ ಹೋಗುತ್ತೆ, ಎಲ್ರು ಕೂಡ ಸರಿ ಹೋಗ್ತಾರೆ ಅಂತ ಹೇಳಿ. ಬಟ್ ಈ ಸಿಚುವೇಶನ್ ಅಲ್ಲಿ ಒಬ್ಬ ವ್ಯಕ್ತಿ ತುಂಬಾ ಇದಕ್ಕಿಂತ ಕಷ್ಟ ನನ್ನ ಜೀವನದಲ್ಲಿ ಇನ್ಯಾವ್ದು ಬರಲ್ಲ ಅಂತ ಅನ್ಕೊಂತೀನಿ. ಸೊ ಆ ತರ ಟೈಮಲ್ಲಿ ಅವ್ರು ನಡ್ಕೊಂಡಿದಂತ ರೀತಿ ನನ್ಗೆ ತುಂಬಾ ಮನ್ಸಿಗೆ ನೋವು ಮಾಡ್ತು. ಮತ್ತೆ ಇನ್ನೊಂದೇನಂದ್ರೆ, ಈ ಒಂದು ಜರ್ನಿನಲ್ಲಿ ತುಂಬಾ, ಇದು ಜಸ್ಟ್ ಒಂದು ಸ್ಯಾಂಪಲ್ ಅಷ್ಟೇ ನನಗೆ ಫಸ್ಟ್ ಬಿಗಿನಿಂಗ್ ಅಲ್ಲಿ ಆಗಿದ್ದು. ಅದಾದ್ಮೇಲೆ ಅದನ್ನೆಲ್ಲ ಮರೆತು ರಿಲೇಷನ್ಸ್ನೆಲ್ಲ ತುಂಬಾ ದೂರ ಇಟ್ಬಿಟ್ಟೆ. ಅದಾದ್ಮೇಲೆ ಇನ್ನೂ ಒಂದಷ್ಟು ಘಟನೆಗಳು ನಡೆದು ಒಂದಷ್ಟು ನೋವುಗಳನ್ನೆಲ್ಲ ಅನುಭವಿಸ್ದೆ. ಅದೆಲ್ಲ ನಾನು ಫಿಸಿಕಲ್ ಆಗಿ ಆ ಕೀಮೋಥೆರಪಿ ತಗೊಂಡು ಆ ನೋವುಗಳನ್ನ ಅನುಭವಿಸೋದಕ್ಕಿಂತ ಜಾಸ್ತಿ ಮಾನಸಿಕವಾಗಿ ಅನುಭವಿಸಿದ್ದೆ ಜಾಸ್ತಿ ನಾನು.
ಈ ಒಂದು ಜರ್ನಿನಲ್ಲಿ ಇಷ್ಟೆಲ್ಲಾ ನೋವುಗಳನ್ನ ಕೊಟ್ಟಿದ್ದು ಎಲ್ಲಾ ಹೆಂಗಸ್ರೇ ಆಗಿದ್ರು. ನನ್ಗೆ ಅದೊಂದು ತುಂಬಾ ಬೇಜಾರಾಗಿದ್ದು. ಎಲ್ರು ಕೂಡ ಹೆಂಗಸ್ರೆ, ಎಲ್ಲಾ ಹೆಣ್ಮಕ್ಳೆ. ಹೇಳ್ತಾರೆ ಕೆಲವರು ಹಿರಿಯರು ಗಾದೆಗಳನ್ನ, ಹೆಣ್ಣಿಗೆ ಹೆಣ್ಣೆ ಶತ್ರು ಅಂತ ಹೇಳಿ. ಅದು ನಿಜ ಅಂತ ಅನಿಸ್ತು. ಎಲ್ಲೂ ಕೂಡ ಹೆಣ್ಣು ಗಂಡು ಶತ್ರು ಇಲ್ಲ, ಗಂಡಿಗೆ ಹೆಣ್ಣು ಶತ್ರು, ಗಂಡಿಗೆ ಗಂಡು ಶತ್ರು, ಈ ರೀತಿ ಎಲ್ಲೂ ಯಾವ ಪುರಾಣದಲ್ಲೇ ಆಗ್ಲಿ ಎಲ್ಲೂ ಕೂಡ ಹೇಳಿಲ್ಲ. ಹೇಳಿರೋದು ಹೆಣ್ಣಿಗೆ ಹೆಣ್ಣಿಗೆ ಶತ್ರು ಅಂತ. ಅದು ನನಗ್ ತುಂಬಾ ನಿಜ ಅನಿಸ್ತು ನನ್ನ ಲೈಫಲ್ಲಿ. ಅದು ಈ 6 ಮಂತ್ಸ್ ಜರ್ನಿನಲ್ಲಿ ನಾನು ಏನೇ ನನ್ ನೋವುಗಳು ಅನುಭವಿಸಿದ್ರು ಎಲ್ಲಾ ಕೂಡ ಹೆಂಗಸ್ರುಗಳಿಂದನೇ ಜಾಸ್ತಿ. ಇದಿಷ್ಟೇ ಅಲ್ಲ, ಇನ್ನೂ ತುಂಬಾ ಕೆಲವೊಂದು ವಿಚಾರಗಳನ್ನ ಹೇಳ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ. ಆ ರೀತಿ ಒಂದಷ್ಟು ಘಟನೆಗಳು ಕೂಡ ನಡೆದು ಅದ್ರಲ್ಲಿ ಇದು ನನ್ಗೆ ತುಂಬಾ ಮನ್ಸಿಗೆ ಹರ್ಟ್ ಆಯ್ತು. ಆ ರೀತಿ ವ್ಯಕ್ತಿಗಳು ನಡ್ಕೊಳ್ಳೂಬಾರ್ದಾಗಿತ್ತು, ಬಟ್ ನಡ್ಕೊಂಡ್ರು. ಅವತ್ತೇ ಆ ಒಂದು ಸಂಬಂಧಗಳಿಗೆಲ್ಲ ಎಳ್ಳು ನೀರು ಬಿಟ್ಬಿಟ್ಟು ಸಾಕಪ್ಪ, ಇನ್ನಿವ್ರ ಸವಾಸಗಳೇ ಬೇಡ, ನಾನು ಪ್ರೀತಿಸಿ ಅವ್ರ ಹಿಂದೆ ಹೋಗೋದಕ್ಕಿಂತ ನನ್ನನ್ನ ಪ್ರೀತಿಸೋರ್ನ ನಾನ್ ಪ್ರೀತಿಸ್ಬೇಕು, ಅವ್ರನ್ನ ಅರ್ಥ ಮಾಡ್ಕೋಬೇಕು ಅಂತ ಈ ಒಂದ್ ಜರ್ನಿನಲ್ಲಿ ಅರ್ಥ ಆಯ್ತು. ಇಷ್ಟ ಎಲ್ಲ ತುಂಬಾ ಅರ್ಥ ಮಾಡ್ಕೊಂಡೆ. ಸಂಬಂಧಗಳಂದ್ರೇನು, ಮೊದ್ಲು ಯಾರಾದ್ರೂ ನನ್ ಜೊತೆ ಮಾತಾಡಿಲ್ಲ, ಸರಿಯಾಗಿ ನಡ್ಕೊಂತಿಲ್ಲ ಅಂದಿದ್ರೆ ಬಿಡಿ ಇವತ್ತೆಲ್ಲ ನಾಳೆ ಸರಿ ಹೋಗ್ತಾರೆ, ಆ ರೀತಿ ಒಂದು ಕಲ್ಪನೆ ಇರ್ತಿತ್ತು. ಬಟ್ ಈ ಜರ್ನಿನಲ್ಲಿ ನನ್ ಜೊತೆ ಯಾರ್ ನಿಂತ್ರು, ಯಾರೆಲ್ಲ ಫ್ರೆಂಡ್ಸ್ ಆಗಿರ್ಬೋದು, ಯಾವ್ದೇ ರಿಲೇಷನ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾನು ತುಂಬಾ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ದೆ. ಯಾರ್ ನನ್ ಜೊತೆ ಚೆನ್ನಾಗಿರ್ತಾರೆ, ನಾನು ಈ ಮುಂದೆ ನೆಕ್ಸ್ಟ್ ಇದು ಜರ್ನಿ ಕಂಪ್ಲೀಟ್ ಆದ್ಮೇಲೆ ನಾನು ನೆಕ್ಸ್ಟ್ ಯಾರ್ ಜೊತೆ ಚೆನ್ನಾಗಿರ್ಬೇಕು ಎಲ್ಲಾನು ಕೂಡ ನಾನು ಈ ಒಂದು ಜರ್ನಿನಲ್ಲಿ ಅರ್ಥ ಮಾಡ್ಕೊಂಡೆ. ಸೊ ನನ್ಗೊಂದ್ ಕಡೆ ಅನಿಸ್ತು, ಈ ಕ್ಯಾನ್ಸರ್ ಬಂದಿದ್ದು ನಿಜವಾಗ್ಲೂ ನನ್ನ ಲೈಫಲ್ಲಿ ಒಂಥರ ಒಳ್ಳೇದೇ ಆಯ್ತು. ಒಂದಷ್ಟು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಲೈಫಲ್ಲಿ ಕಾಯ್ತಿದ್ದೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ, ಬಟ್ ಯಾವ್ದು ಸರಿ ಹೋಗಲ್ಲ, ನಾನೇ ಬದ್ಲಾಗ್ಬೇಕು ಅಂತ ಅರ್ಥ ಆಯ್ತು. ಸೊ ಅದೇ ರೀತಿ ಕೂಡ ಬದಲಾಗಿದ್ದೀನಿ, ಆಗ್ತೀನಿ ಕೂಡ ಇನ್ ಮುಂದೆ. ಫಸ್ಟ್ ನನ್ನ ಹೆಲ್ತು, ನಾನು, ನನ್ನನ್ನ ಪ್ರೀತಿಸೋರು, ಇವ್ರನ್ನ ಮಾತ್ರ ನನ್ನ ಜೀವನದಲ್ಲಿ ನೋಡ್ಬೇಕು ಅಂತ ತುಂಬಾ ಚೆನ್ನಾಗಿ ತಿಳ್ಕೊಂಡಿದೀನಿ. ಸೊ ಈ ವಿಡಿಯೋ ಮಾಡೋದಕ್ ಮುಂಚೆನೂ ಅಷ್ಟೇ ತುಂಬಾ ಯೋಚನೆಗಳು, ಕ್ವಶನ್ಸ್, ಹೇಳ ಬೇಡ್ವಾ, ಆಮೇಲೆ ಡಿಸೈಡ್ ಆದೆ ಓಕೆ ವ್ಯಕ್ತಿಗಳ ಹೆಸರು ಹೇಳೋದು ಬೇಡ, ಸಂಬಂಧಗಳ ಹೆಸರು ಹೇಳೋದು ಬೇಡ, ಜಸ್ಟ್ ನಡೆದಂತ ಒಂದು ಇನ್ಸಿಡೆಂಟ್ ನ ಶೇರ್ ಮಾಡ್ಕೊಳ್ಳೋಣ ಅಂತ. ಈ ರೀತಿ ತುಂಬಾ ಜನದ ಲೈಫಲ್ಲೂ ನಡೆದಿರುತ್ತೆ, ಬಟ್ ಸಿಚುವೇಶನ್ ಅಲ್ಲಿ ಕರೆಕ್ಟ್ ಆಗಿ ರೆಸ್ಪಾಂಡ್ ಮಾಡ್ಬೇಕು ವ್ಯಕ್ತಿಗಳು. ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಇನ್ನೂ ಒಂದಷ್ಟು ಮಾಹಿತಿಗಳನ್ನ, ಒಂದಷ್ಟು ಒಳ್ಳೆ ವಿಷಯಗಳನ್ನ ನನ್ನ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಎಲ್ರಿಗೂ ತಿಳಿಸ್ಕೊಡ್ತೀನಿ. ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ವಿಡಿಯೋ ನೋಡಿದಂತ ಎಲ್ರಿಗೂ ಕೂಡ ಧನ್ಯವಾದಗಳು. Thank you.